Hello friends, Kannada ನಾಡಿನಲ್ಲಿ ದರ್ಶನ್ ಅವರ ಕ್ರೇಜ್ ಯಾವ ಲೆವೆಲ್ಗೆ ಇದೆ ಅಂತ ನೀವೆಲ್ಲರೂ ನೋಡಿ ಇರ್ತೀರಾ. ಇವರು ಎಲ್ಲಾದರೂ ಹೋದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ. ಅಭಿಮಾನಿಗಳು ಇವರನ್ನು ಎತ್ತಿ ಮೆರೆಸುತ್ತಾರೆ. ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. D Boss ಅಂದ್ರೇ ಆ ರೀತಿ. ಅವರ ಗತ್ತು ಹಾಗೂ ಅವರ ನೇರ ನಡತೆ ಅಂದರೆ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಪ್ರೀತಿ. ಇವರ ಯಾವುದೇ ಒಂದು ಸಿನಿಮಾ ಆದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಸಖತ್ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡುತ್ತೆ. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೀತಾರೆ. ಇವರು ಯಾವುದೇ ಒಂದು ಲುಕ್ನಲ್ಲಿ ಕಾಣಿಸಿಕೊಂಡ್ರು ಕೂಡ ಅದು ಮಾಸ್ ಆಗಿರುತ್ತೆ. ಇವರ ಅಭಿಮಾನಿಗಳಿಗೆ ಈ ಮಾಸ್ ಲುಕ್ ಅಂದರೆ ತುಂಬಾ ಇಷ್ಟ. ಎರಡು ದಿನಗಳ ಹಿಂದೆ ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ನಡೆದಿತ್ತು. ಎಲ್ಲ ಕಡೆ ಅದೇ ಸುದ್ದಿ ವೈರಲ್ ಆಗಿತ್ತು. ನೀವೆಲ್ಲರೂ ನೋಡೇ ಇರ್ತೀರಾ. ಈ ಕೊಟ್ಟೂರೇಶ್ವರ ಸ್ವಾಮಿ ಜಾತ್ರೆಗೆ ಎಷ್ಟೊಂದು ಮಂದಿ ಸೇರ್ತಾರೆ. ಖುಷಿ ವಿಚಾರ ಏನಪ್ಪಾ ಅಂದರೆ, D Boss ಅವರ ಅಭಿಮಾನಿಗಳು ಅಲ್ಲಿ ಕೂಡ D Boss ಅವರ ಹವಾನ್ನ ಮಾಡಿದ್ರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಅಲ್ಲಿಯೂ ಕೂಡ D Boss ಅವರ ಬಾವುಟಗಳು ಹಾಗೂ ಫೋಟೋಸ್ಗಳು ಕಂಡು ಬಂದವು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಕ್ರೇಜ್ ಎಂದಿಗೂ ಕೂಡ ಕಡಿಮೆ ಆಗಲ್ಲ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.